ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಓಂ ಯಜ್ಞಾಯ ನಮಃ. ವಿಷ್ಣು ಸಹಸ್ರನಾಮದ 971ನೆಯ ನಾಮ ಯಜ್ಞಃ. ಸರ್ವಯಜ್ಞಸ್ವರೂಪತ್ವಾದ್ ಯಜ್ಞಃ. ಭಗವಂತ ಎಲ್ಲ ಯಜ್ಞರೂಪಗಳಿಂದ ಇದ್ದಾನೆ. ಹೀಗಾಗಿ ಭಗವಂತ ಯಜ್ಞಃ. ಸರ್ವೇಷಾಂ ದೇವಾನಾಂ ತುಷ್ಟಿಕಾರಕೋ ಯಜ್ಞಾಕಾರೇಣ ಪ್ರವರ್ತತೆ ಇತಿ ಯಜ್ಞಃ. ಎಲ್ಲ ದೇವತೆಗಳಿಗೂ ಯಜ್ಞದ ರೂಪದಿಂದ ತುಷ್ಟಿಯನ್ನು, ತೃಪ್ತಿಯನ್ನು ಉಂಟು ಮಾಡುವವನಾಗಿ ಪ್ರವರ್ತಿಸುತ್ತಾನೆ ಭಗವಂತ. ಹೀಗಾಗಿ ಭಗವಂತ ಯಜ್ಞಃ. ಯಜ್ಞೋ ವೈ ವಿಷ್ಣುಃ ಇತಿ ಶ್ರುತೇಃ. ಯಜ್ಞವೇ ವಿಷ್ಣುವಷ್ಟೇ ಎಂಬ ಶ್ರುತಿವಚನವಿದೆ. ಹೀಗಾಗಿ ಭಗವಂತ ಯಜ್ಞಃ. ವಿಶ್ವದ ಸೃಷ್ಟಿಯೇ ಒಂದು ಯಜ್ಞ. ಈ ಸೃಷ್ಟಿಯನ್ನು ಮಾಡುವ ಭಗವಂತ ಯಜ್ಞಃ. ಎಲ್ಲೆಲ್ಲೋ ಹರಡಿರುವ ವಸ್ತುವನ್ನು ಒಂದು ಕಡೆ ಒಂದುಗೂಡಿಸುವುದು ಯಜ್ಞ. ಸೃಷ್ಟಿಯ ಆದಿಯಲ್ಲಿ ಪರಮಾಣು ಪುಂಜವಾಗಿದ್ದ ಈ ಸೃಷ್ಟಿಯನ್ನು ಒಂದುಗೂಡಿಸಿ ಪ್ರಪಂಚ ಸೃಷ್ಟಿ ಮಾಡಿದವನು ಭಗವಂತ. ಹೀಗಾಗಿ ಭಗವಂತ ಯಜ್ಞ. ಬೇರೆ ಬೇರೆ ಕಡೆಯಿಂದ ಬಂದು ಒಂದು ಕಡೆ ಸೇರಿ ಜ್ಞಾನಾರ್ಜನೆ ಮಾಡುವುದು ಜ್ಞಾನಯಜ್ಞ. ಜ್ಞಾನ ಸ್ವರೂಪನು ಭಗವಂತ. ಗುರುಗಳ ಮೂಲಕ, ಜ್ಞಾನಿಗಳ ಮೂಲಕ ಜ್ಞಾನವನ್ನು ನೀಡುವವನು ಭಗವಂತ. ಹೀಗಾಗಿ ಭಗವಂತ ಯಜ್ಞ. ಇರುವುದನ್ನೆಲ್ಲ ಬಲ್ಲವನು, ಸರ್ವಜ್ಞನು ಭಗವಂತ. ಹೀಗಾಗಿ ಭಗವಂತ ಯಜ್ಞ. ಯಜ್ಞದಲ್ಲಿ ನೆಲೆಸಿದವನು ಭಗವಂತ, ಯಜ್ಞರಕ್ಷಕನು ಭಗವಂತ. ಹೀಗಾಗಿ ಭಗವಂತ ಯಜ್ಞ. ಅಹಂ ಯಜ್ಞಃ ಇತಿ ಭಗವದ್ವಚನಾತ್. ಭಗವದ್ಗೀತೆಯ ಅಧ್ಯಾಯ 9 ಶ್ಲೋಕ 16ರಲ್ಲಿ ನಾನು ಯಜ್ಞ ಎಂದು ಭಗವಂತ ಹೇಳಿದ್ದಾರೆ. ಹೀಗಾಗಿ ಭಗವಂತ ಯಜ್ಞ. ಓಂ ಯಜ್ಞಾಯ ನಮಃ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ.
ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.